ಇಡೀ ಊರ್ನ್ಯಾಗ ರಾಜಣ್ಣಂದೇ ಪುಕಾರು.
ಯಾರು ಸರ್ ಆ ವ್ಯಕ್ತಿ?
ಅವರು ರಾಜಣ್ಣ, ಈ ಊರಿನ ಧರ್ಮವೀರ.
ಧಾರವಾಡದ ಚಲನಚಿತ್ರ ಮಂದಿರದಲ್ಲಿ ಧರ್ಮವೀರ ಚಲನಚಿತ್ರ ಬಿಡುಗಡೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಇದೇ ತಿಂಗಳ ಮಾರ್ಚ್ ಏಳು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದಿಂದ ಧಾರವಾಡದ ಶ್ರೀನಿವಾಸ್ ಚಿತ್ರಮಂದಿರದಲ್ಲಿ ಹೆತ್ತೊಡಲು ಸಿನಿ ಕ್ಲಬ್ಸ್ನ ಅವರ ಡಿಎಂ ಸಾಲಿ ಅರ್ಪಿಸುವ ನಮ್ಮ ಧಾರವಾಡದ ಡಾಕ್ಟರ್ ಕಲ್ಮೇಶ್ ಹಾವೇರ್ಪೇಟ್ರವರು ನಾಯಕ ನಟರಾಗಿ ಅಭಿನಯಿಸಿದ ಧರ್ಮವೀರ ಚಲನಚಿತ್ರ ವಿಶೇಷ ಪ್ರದರ್ಶನಗಳನ್ನ ಕಾಣಲಿದೆ. ಚಲನಚಿತ್ರವು ಪ್ರತಿದಿನ ಮಧ್ಯಾಹ್ನ ಮೂರು ಗಂಟೆಗೆ ಹಾಗೂ ಸಂಜೆ ಆರು ಗಂಟೆಗೆ ಎರಡು ಪ್ರದರ್ಶನಗಳನ್ನ ಸತತ ಒಂದು ವಾರದವರೆಗೆ ಪ್ರದರ್ಶನಗೊಳ್ಳಲಿದೆ. ಈ ಚಲನಚಿತ್ರದ ಉದ್ಘಾಟನೆಯನ್ನ ಧಾರವಾಡದ ಶಾಸಕರಾದ ಅರವಿಂದ್ ಬೆಲ್ಲದ್ರವರು ನೆರವೇರಿಸಲಿದ್ದಾರೆ. ಅತಿಥಿಗಳಾಗಿ ರಾಮಣ್ಣ ಬಡಗೇರ್, ಅರುಣ್ ಜೋಶಿ, ಚಲನಚಿತ್ರ ನಟರಾದ ಡಾಕ್ಟರ್ ರಾಜು ತಾಳಿಕೋಟಿ, ಸೀಮಾ ಮಸೂತಿ, ಅಮೃತ್ ದೇಸಾಯಿ, ನಾಗರಾಜ್ ಛಬ್ಬಿ, ಸವಿತಾ ಅಮರ್ ಶೆಟ್ಟಿರವರು ಆಗಮಿಸಲಿದ್ದಾರೆ. ಡಾಕ್ಟರ್ ಕಲ್ಮೇಶ್ ಹಾವೇರ್ಪೇಟ್ರವರು ಈ ಚಲನಚಿತ್ರದಲ್ಲಿ ನಿರ್ಮಾಪಕರಾಗಿದ್ದು ಎಂ ರಂಗನಾಥ್ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರಕ್ಕೆ ಗುರುದತ್ ಮುಸುರಿ ಅವರ ಛಾಯಾಗ್ರಹಣವಿದೆ. ಮುಖ್ಯ ಭೂಮಿಕೆಯಲ್ಲಿ ನಾಯಕ ನಟರಾಗಿ ಡಾಕ್ಟರ್ ಕಲ್ಮೇಶ್ ಹಾವೇರ್ಪೇಟ್, ಜಯಸಿಂಹ ಮುಸುರಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಸುಭಾಷ್ ಶಿಂದೆ, ನಾಯಕಿಯರಾಗಿ ಸಿಂಧುರಾವ್ ಹಾಗೂ ರಂಜಿತಾ, ಚಿತ್ಕಲಾ ಬಿರಾದಾರ್, ವೀಣಾ ಕಟ್ಟಿ ಮುಂತಾದವರು ಧರ್ಮವೀರ ಚಲನಚಿತ್ರದಲ್ಲಿ ಅಭಿನಯಿಸಿದ್ದಾರೆ ಅಭಿನಯಿಸಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಧರ್ಮವೀರ ಚಲನಚಿತ್ರವನ್ನ ಧಾರವಾಡದ ಶ್ರೀನಿವಾಸ್ ಚಲನಚಿತ್ರ ಮಂದಿರಕ್ಕೆ ಆಗಮಿಸಿ ಸರ್ವರು ಧರ್ಮವೀರ ಚಲನಚಿತ್ರವನ್ನ ವೀಕ್ಷಿಸಿ ಉತ್ತರ ಕರ್ನಾಟಕದ ಕಲಾವಿದರನ್ನ ಪ್ರೋತ್ಸಾಹಿಸಬೇಕೆಂದು ನಾಯಕ ನಟರಾದ ಡಾಕ್ಟರ್ ಕಲ್ಮೇಶ್ ಹಾವೇರ್ಪೇಟ್ರವರು ಕೇಳಿಕೊಂಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ doctor Prabhu Hanchinal, Rahul Dattaprasad, doctor Arvind Mulgund, doctor Kalmesh Haverpet ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾವು ಮತ್ತೆ ನಮ್ಮ ಪ್ರಭು ಹಂಚನಾಳವರು ಮತ್ತು ನಮ್ಮ ಅರವಿಂದ್ ಮುಳುಗುಂದವರು, ನಾವೆಲ್ಲ ಅನೇಕರು ಸೇರಿ ಸಾಕಷ್ಟು ಕಲಾಗಿ ಕಲಾವಿದರು ಹುಬ್ಬಳ್ಳಿ ಧಾರವಾಡದಿಂದ ಇವತ್ತು ಸೀರಿಯಲ್ ಅಲ್ಲಿ ಮಾಡ್ತಾ ಇದ್ದಾರೆ, ಸಿನಿಮಾಗಳಲ್ಲಿ ಮಾಡ್ತಾ ಇದ್ದಾರೆ. ಬಟ್ ನಮಗೆ ಇಲ್ಲಿ ಏನಾಗಬೇಕಾಗಿದೆ ಅಂದ್ರೆ, ಉತ್ತರ ಕರ್ನಾಟಕದಲ್ಲಿ ಸಿನಿಮಾಗಳನ್ನು ನಾವು ಇಲ್ಲಿ ನಿಂದ್ರ ನಿಲ್ಲಿಸ್ಬೇಕಾಗಿದೆ. ಜನರು ಈಗ ಥಿಯೇಟರ್ಗೆ ಬರ್ತಾ ಇಲ್ಲ, ತುಂಬಾ ಕಡಿಮೆ ಆಗಿದೆ ಬರ್ತಾ ಇರ್ತಕ್ಕಂಥ. ಏನು ಕರೋನಾ ಬಂದ್ಮೇಲೆ, ಲಾಕ್ಡೌನ್ ಆದ್ಮೇಲೆ ಜನರು ಇಲ್ಲಿಗೆ ಬರ್ತಾ ಇಲ್ಲ, ಥಿಯೇಟರ್ಗೆ ಬರ್ತಾ ಇಲ್ಲ. ನಾವು ಈಗ ಧರ್ಮವೀರ ಸಿನಿಮಾದ ಮುಖಾಂತರ ನಾವು ಮನೆ ಮನೆಗೆ ಹೋಗಿ ಅವ್ರನ್ನ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಒಬ್ಬ ಧಾರವಾಡದ ಒಬ್ಬ ಹುಡುಗ ನಾನು. ಧರ್ಮವೀರ ಸಿನಿಮಾವನ್ನ ನಾವು ಬಹಳ ಕಷ್ಟಪಟ್ಟು ಮಾಡಿದೀವಿ. ನಿಮ್ಮ ಆಶೀರ್ವಾದ ಸಹಕಾರ ಬೇಕು. ಬಂದು ಸಿನಿಮಾಗಳನ್ನು ನೋಡಿ ನಮಗೆ ಸಹಕಾರ ನೀಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಈಗ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸಿನಿಮಾ ಮಾಡೋದು ಅಷ್ಟು ಸಹಜ ಅಲ್ಲ. ಸಾಕಷ್ಟು ಸಿನಿಮಾಗಳನ್ನು ನೋಡಿದಾಗ ನನಗೊಂದು ದೊಡ್ಡ ಅನುಭವ ಇದು. ಸಿನಿಮಾ ಧರ್ಮವೀರ ಸಿನಿಮಾ ಮಾಡ್ತಕ್ಕಂಥದ್ದು ದೊಡ್ಡ ಅನುಭವ ನನ್ನ ಜೀವನದಲ್ಲಿ. ಇದೊಂದು ದೊಡ್ಡ ಘಟನೆ ಅನ್ಕೋಬಹುದು. ನಾವು ನೋಡ್ತಿರ್ತೀವಿ, ಎರಡು ತಾಸು ಹತ್ತು ನಿಮಿಷ ನಾವು ಸಿನಿಮಾಗಳನ್ನ ನೋಡೋದು, ಸಿನಿಮಾ ಹಿಂಗಿದೆ ಹಂಗಿದೆ, ಆ, ಅದು ಸರಿಯಾಗಿಲ್ಲ ಸರಿಯಾಗಿದೆ ಅಂತ ನಾವು ಅಲ್ಲಿ ಹೇಳ್ತೀವಿ. ಬಟ್ ಸಿನಿಮಾಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದು ದೊಡ್ಡ ಸಾಹಸ. ಸಾಹಸ ಅಂದ್ರೆ ಇದು ಸಾವಿಗೆ ಮಿಗಿಲಾದಿರ್ತಕ್ಕಂಥ ಒಂದು ಸಾಹಸ ಇದು. ನಾನು ಅನೇಕ ಕೆಲವರು ಇವತ್ತು ನನ್ನ ಜೊತೆಗಿದ್ದಾರೆ. ಈ ಧರ್ಮವೀರ ಸಿನಿಮಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿರ್ಸಿ ಮತ್ತು ಬನವಾಸಿಯಲ್ಲಿ ಸಿನಿಮಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ಒಂದು ಒಂದು ಘಟನೆ ಆಯ್ತು. ಇಲ್ಲಿ ಆ ಫೈಟ್ ಅಂತ ಫೈಟ್ ಒಂದು ಸೀನ್ ಬರುತ್ತೆ. ಆ ಸೀನ್ ಬರ್ತಕ್ಕಂಥ ಸಂದರ್ಭದಲ್ಲಿ ನಾನೇ ಹೀರೋ ಇರೋದ್ರಿಂದ ಅಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ನನ್ನನ್ನು ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಟ್ಯೂಬ್ಲೈಟ್ ಬ್ಲಾಸ್ಟ್ ಆಗೋಗ್ಬಿಡುತ್ತೆ. ಟ್ಯೂಬ್ಲೈಟ್ ಬ್ಲಾಸ್ಟ್ ಆದಾಗ ಅಲ್ಲಿ ಏನಾಗ್ಬಿಡುತ್ತೆ, ಆಟೋಮೆಟಿಕ್ಲಿ ಆ ಟ್ಯೂಬ್ಲೈಟ್ ಬಂದು ಸೀದಾ ಬಂದು ನನ್ನ ಕೈಯಲ್ಲಿ ಹೊಡ್ಕೊಂಡ್ಬಿಡುತ್ತೆ, ಸೀದಾ ಒಳಗಡೆ ಹೋಗ್ಬಿಡುತ್ತೆ. ನಾವು ನೋಡ್ತಿದ್ದೀವಿ ದುನಿಯಾ ವಿಜಯ್ ಅವರು ಸಿನಿಮಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ನಡೀತಕ್ಕಂಥ ಘಟನೆಗಳನ್ನು ನೋಡ್ತಾ ಇದ್ವಿ ನಾವು. ಅಂದ್ರೆ ಸಿನಿಮಾ ಹೇಗೆ ಅಂತ ಹೇಳಿ, ಎಷ್ಟೆಷ್ಟು ಅನಾಹುತಗಳಾಗ್ತವೆ ಹೆಂಗೆ ಅಂತೇಳಿ. ಅದು ನನ್ನ ಜೀವನದಲ್ಲಿ ಅದು ನಡೆದ್ಬಿಡ್ತು. ಆ ಸಂದರ್ಭದಲ್ಲಿ ಆ ಫೈಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಟ್ಯೂಬ್ಲೈಟ್ ನನಗೆ ಬ್ಲಾಸ್ಟ್ ಆದ ತಕ್ಷಣನೇ ಇಮ್ಮಿಡಿಯೇಟ್ ಆಗಿ ಆ, ನನಗೆ ಆ ಸಿನಿಮಾನ ನಿಲ್ಲಿಸ್ಬೇಕು ಅಂತಕ್ಕಂಥ ಸೂಚನೆ ಬಂತು. ಆ ಸೂಚನೆ ಬಂದಾಗ ಆ, ನಾನಿಲ್ಲ, ನಾನು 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 ಫೈಟ್ ಮಾಡೇ ಮಾಡ್ತೀನಿ ಅಂತ. ಇಲ್ಲ, ಒಳಗಡೆ ಇದು ಇದೆ, ಒಳಗಡೆ ಇದು ಅದ ನಿಮಗೆ ಟ್ಯೂಬ್ಲೈಟ್ ಇಂದ ಗಾಜುಗಳಿದಾವೆ ಬೇಡ ಅಂತಂದ್ರೆ. ಕಡೆಗೆ ಅಲ್ಲಿಂದ ನನ್ನ ಇಮ್ಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ನನಗೆ ಶಿಫ್ಟ್ ಮಾಡಿದ್ರು. ಆ ಶಿಫ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಬೆಂಗಳೂರಿಂದ ಅಲ್ಲಿ ಇಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಕಲಾವಿದರುಗಳು ಮತ್ತೆ ಕ್ಯಾಮ್ರಾಮನ್ಗಳು, ಅಲ್ಲಿ ಟೆಕ್ನಿಷಿಯನ್ಸ್ ಎಲ್ಲ ಬಂದಿದ್ದಾರೆ. ಅವತ್ತು ನಾನು ಸಿನಿಮಾ ನಾನು ಶೂಟಿಂಗ್ ನಿಲ್ಲಿಸ್ಬಿಟ್ರೆ ಸುಮಾರು ಅಲ್ಲಿ ವೇಸ್ಟ್ ಆಗಿ ಹೋಗ್ಬಿಡುತ್ತೆ, ಏನ್ ಮಾಡ್ಬೇಕು ಅಂತ ಅಲ್ಲಿ ನನಗೆ ಅವಾಗ ನಮ್ಮ ಮಂಜುನಾಥ್ ಅವರು ಇದ್ರು ನನ್ನ ಜೊತೆಗೆ, ನಮ್ಮ ಪತ್ರಕರ್ತ ಮಂಜುನಾಥ್ ನನ್ನ ಜೊತೆಗಿದ್ರು ಅದು ಸರ್. ಅಲ್ಲಿಂದ ಹಾಸ್ಪಿಟ್ಲಿಗೆ ನನಗೆ ಹೋದ್ರು. ಹೋದ ತಕ್ಷಣ ನನಗೆ ಅವರು ಡಾಕ್ಟರ್ ನನಗೆ ಹೇಳಿದ್ರು, ನೀವು ಒಂದೂವರೆ ತಿಂಗಳು ಶೂಟಿಂಗ್ ಮಾಡಬೇಡಿ ಅಂತ ಹೇಳಿದ್ರು. ಬಟ್ ನಾನು ಹಂಗೆ ಏನೋ ಆಗಿಲ್ಲ ಅಂತ ತೋರಿಸ್ಕೊಂಡೆ. ಬಟ್ ಅಲ್ಲಿ ಏನಾಯ್ತು, ಸುಮಾರು ಒಂದು ಒಂಬತ್ತು ಹೊಲಿಗೆ ಬಿದ್ದುಬಿಡ್ತು ಅಲ್ಲಿ. ಈ ಕೈ ಅಂದ್ರೆ ಇದು ಒಂಬತ್ತು ಹೊಲಿಗೆ ಬಿತ್ತು, ನೀವು ದಿ- ಒಂದೂವರೆ ತಿಂಗಳು ಶೂಟಿಂಗ್ ಮಾಡಬೇಡ್ರಿ ಅಂತ. ಸಡನ್ಲಿ ನಾನು ನಾನು ನಿಲ್ಲಿಸಲಿಲ್ಲ, ಬಂದು ಅದ್ರ ಮೇಲೆ ನಾನು ಪ್ಲಾಸ್ಟರ್ ಇದು ಹಾಕೊಂಡು, ಅದ್ರ ಮೇಲೆ ನಾನು ಇದು ಹಾಕೊಂಡು ಮತ್ತೆ ಆ ಫೈಟ್ ಎಲ್ಲ ಕಂಟಿನ್ಯೂ ಮಾಡಿ ಆ ಸಿನಿಮಾನ ನಾವು ಅಲ್ಲಿಂದ ಮುಗಿಸ್ಕೊಂಡು ಬರ್ತಕ್ಕಂಥ ಇದು ದೊಡ್ಡ ಹರಸಾಹಸ ಅಂತಕ್ಕಂಥದ್ದು. ಯಾಕೆ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಾವು ಉತ್ತರ ಕನ್ನಡದಾಗಿರ್ತಕ್ಕಂಥ ಕಲಾವಿದರನ್ನ ನಾವು ಬೆಳೆಸ್ಬೇಕು, ಕಲಾವಿದರು ಇಲ್ಲಿ ನಿಲ್ಬೇಕು ಅಂತಕ್ಕಂಥದ್ದನ್ನ ನಾನು ಜನರಲ್ ನಾನು ಮನವಿ ಪೂರ್ವಕ ನಾನು ವಿನಂತಿಸ್ಕೊಳ್ತೀನಿ. ನಾನು ಇವತ್ತು ನಾವು ಪರದೆ ಹಿಂದೆ ಇರ್ತಕ್ಕಂತಹ ಸಮಸ್ಯೆಗಳು ಪರದೆ ಮುಂದೆ ಗೊತ್ತಾಗಲ್ಲ. ಆ ಸಂದರ್ಭದಲ್ಲಿ ಎರಡು ತಾಸು ಎರಡು ತಾಸು ಹತ್ತು ನಿಮಿಷ ಅಷ್ಟೇ ಗೊತ್ತಾಗ್ತದೆ.
ನಾವು ಸಿನಿಮಾನ ಮುಗಿಸ್ಲೇಬೇಕು. ಇವತ್ತು ನಾವೇನ್ ಮಾಡ್ತೀವಿ, ಈಗ ನಾವು ದೃಶ್ಯ ಮಾಧ್ಯಮದಿಂದ ಜನರಿಗೆ ನಾವು ಅವ್ರಿಗೆ ಎಲ್ಲರೂ ಖುಷಿಯಾಗಿರ್ಲಿ, ಒಂದು ಒಳ್ಳೆ ಸಂದೇಶನ ಕೊಡ್ಬೇಕಂತಕ್ಕಂಥ ಭಾವನೆಗಳು ಇಟ್ಕೊಂಡು ಸಿನಿಮಾ ಮಾಡ್ತಕ್ಕಂಥದ್ದು. ಉತ್ತರ ಕರ್ನಾಟಕದಲ್ಲೂ ಇನ್ನೂ ಅ- ಅನೇಕ ನಿರ್ಮಾಪಕರಲ್ಲಿ ಬರಬೇಕು, ಅನೇಕ ನಿರ್ದೇಶಕ ನಿರ್ದೇಶಕರಲ್ಲಿ ಬೆಳಿಬೇಕು, ಇಲ್ಲಿ ಅನೇಕ ಇವತ್ತು ಕಲಾವಿದರಲ್ಲಿ ಬೆಳಿಬೇಕಂತಕ್ಕಂಥ ಒಂದು ಆಸೆಯನ್ನು ಇಟ್ಟುಕೊಂಡು ಇವತ್ತು ಧರ್ಮವೀರ ಸಿನಿಮಾದಲ್ಲಿ ಉತ್ತರ ಕರ್ನಾಟಕದವರಿಗೆ ನಾನು ಅರವತ್ತು ಪರ್ಸೆಂಟ್ ನಾನು ಇಲ್ಲಿಯವರಿಗೆ ಅವಕಾಶಗಳನ್ನು ಕೊಟ್ಟು, ಬೆಂಗಳೂರವರಿಗೆ ನಲವತ್ತು ಪರ್ಸೆಂಟ್ ಅವಕಾಶಗಳನ್ನ ಕೊಟ್ಟು ಈ ಸಿನಿಮಾವನ್ನು ನಾವು ಇವತ್ತು ಅದ್ದೂರವಾಗಿ ಸಿನಿಮಾನ ನಾವು ಮಾಡ್ ಇವತ್ತು ಮಾಡ್ಕೊಂಡು ಹೊರಗಡೆ ತಂದಿದ್ದೀವಿ. ಅದಕ್ಕೆ ನೀವೆಲ್ಲ ಜನತೆಗೆ ಪ್ರೀತಿಯಿಂದ ಏನು ಅಂತಂದ್ರೆ, ಧರ್ಮವೀರ ಅಂತಕ್ಕಂಥ ಸಿನಿಮಾಗಳನ್ನ, ಇದಷ್ಟೇ ಸಿನಿಮಾ ಅಲ್ಲ, ಎಲ್ಲಾ ಸಿನಿಮಾಗಳನ್ನು ಸಹಿತ ನಾನು ಥಿಯೇಟ್ರಿಗೆ ಬಂದು ನೀವು ನೋಡ್ಬೇಕು ಸಿನಿಮಾ. ಯಾಕಂದ್ರೆ ಎಷ್ಟು ಸಾಕಷ್ಟು ಸಿನಿಮಾಗಳು ಇವತ್ತು ಥಿಯೇಟರ್ಗಳು ಬಂದಾಗ್ತಾ ಇದಾವೆ. ಸಿನಿಮಾಗಳು ಬಂದಾಗ್ಬಿಟ್ರೆ, ಥಿಯೇಟರ್ಗಳು ಬಂದಾಗ್ಬಿಟ್ರೆ ಮುಂದೆ ಕಲಾವಿದರಲ್ಲಿ ಇರ್ತಕ್ಕಂಥ ಅದು ಈ ಚಲನಚಿತ್ರ ಇರ್ಬೋದು, ಸೀರಿಯಲ್ ಇರ್ಬೋದು, ಇದು ಒಂದು ಕುಟುಂಬ, ಅದು ಅವರೇ ಇರ್ತಕ್ಕಂಥ ಅದು ವೃತ್ತಿ, ಅವ್ರಿಗೆ ಅಂತಕ್ಕಂಥ ಇರ್ತಕ್ಕಂಥ ಒಂದು ಬದುಕು ಅಂತಕ್ಕಂಥದ್ದು. ನಾವೇನ್ ಪ್ರೇಕ್ಷಕರು ಹೋಗಿ ಸಿನಿಮಾ ನೋಡಿದಾಗ ಮಾತ್ರ ಅಲ್ಲಿ ಕಲಾವಿದರು ಬದುಕಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಇದು ನನ್ನ ಮನೋಭಾವನೆ ಮತ್ತು ನಾನು ಇದನ್ನ ಪ್ರೀತಿಯಿಂದ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ತಾವು ನನ್ನನ್ನ ನನಗೆ ಇಷ್ಟೆಲ್ಲ ಪ್ರೀತಿಯನ್ನ ಆ, ಕೊಟ್ಟು ಪ್ರೀತಿಯಿಂದ ತಾವೆಲ್ಲ ನನಗೆ ಇಲ್ಲಿ ಆ, ನಮ್ಮ ನಮ್ಮ ಜೊತೆಗಿದ್ದೀರಿ. ನೀವು ಯಾವತ್ತೂ ನನ್ನ ನಾನು ಯಾವುದೇ ಸ- ಸಂದರ್ಭದಲ್ಲಿ ಸಹಿತ ನನ್ನನ್ನು ಇಷ್ಟು ಎತ್ತರಕ್ಕೆ ಬಳಸಲಿಕ್ಕೆ ನೀವೇ ಎಲ್ಲರೂ ಕಾರಣೀಭೂತರು. ಇವತ್ತೇನು ಧರ್ಮವೀರ ಸಿನಿಮಾ ಹೊರಗಡೆ ಬಂದದ್ದು, ಈ ಕ್ರೆಡಿಟ್ ಎಲ್ಲ ನಿಮಗೆ ಮತ್ತು ನಮ್ಮ ಎಲ್ಲ ಉತ್ತರ ಕರ್ನಾಟಕದ ಜನತೆಗೆ, ಅಷ್ಟೆಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಇದು ಅವ್ರಿಗೆ ನಾನು ಇದನ್ನ ಆ ಕ್ರೆಡಿಟ್ ಹೋಗ್ತೈತಿ ಅಂತಕ್ಕಂಥ ವಿಷಯನ ನಾನು ಇಲ್ಲಿ ತಮಗೆ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಇ- ಇದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ.
ಫ್ಯಾಮಿಲಿ
ಇದು ಒಂದು ಕುಟುಂಬದಲ್ಲಿ ನಾವು ಹೇಗಿರ್ಬೇಕು, ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಅವ ಯಾರ ಯಾವ ರೀತಿಯಾಗಿ ಮನೆಗಳನ್ನ ನಡೆಸ್ಕೊಂಡು ಹೋಗ್ಬೇಕು, ಸಾಮಾಜಿಕವಾಗಿ ಏನು ಒಂದು ಒಳ್ಳೆಯ ಸಂದೇಶನ ಕೊಡಬೇಕು, ನಾವು ಎಂಥ ಸಂದರ್ಭದಲ್ಲೂ ಸಹಿತ ನಾವು ಎಷ್ಟೋ ನಾವು ಒಳ್ಳೆಯವರಿದ್ದೀವಿ, ಒಂದು ಕುಟುಂಬನ ನಡೆಸ್ಕೊಂಡು ಹೋಗ್ತೀವಿ, ನಾವು ಊರುಗಳನ್ನ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂದಾಗ ಸಹಿತ ಅವನಿಗೆ ಅಲ್ಲಿ ಅಪವಾದಗಳು ಬರ್ತವೆ, ಅವನಿಗೆ ಅಲ್ಲಿ ಕೆಟ್ಟ ಕೆಟ್ಟ ಸಂದರ್ಭಗಳು ಬರ್ತವೆ, ಮನೆಯಲ್ಲೇ ಒಡಕುಗಳು ಹುಟ್ಟುತ್ತವೆ, ಅವನಿಗೆ ಅವನ ಅವನಿಗೆ ಸ್ವಂತಾಗಿ ಒಂದ್ ಬೆ- ಬೇರೆ ಬೇರೆ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳಲ್ಲಿ ಅವ್ ಹೆಂಗಿರ್ತಾನ, ಅವ್ ಯಾವ ರೀತಿ ತಾನು ಆ, ನಾನು ಈ ಕುಟುಂಬನ ಅಷ್ಟೇ ಅಲ್ಲ, ಇರ್ತಕ್ಕಂಥ ಹಳ್ಳಿಗಳನ್ನ ಅವ್ನ ಒಂದು ಜವಾಬ್ದಾರಿ ಇರ್ತದೆ, ಆ ಜವಾಬ್ದಾರಿ ಹೇಗೆ ನಡ್ಸ್ಕೊಂಡು ಹೋಗ್ಬೇಕಂತಕ್ಕಂಥದ್ದು ಇದೊಂದು ಸಿನಿಮಾ ಸರ್.
ಆಗತ್ತ ಬಂದಾಗಕತ್ತ ಎಲ್ಲ ಟಾಕೀಸ್ ಮುಚ್ಚಾವ. ಏಳು ಟಾಕೀಸ್ ಇದ್ದವು, ಈಗ ನಾಲ್ಕು ಟಾಕೀಸ್ ಮುಚ್ಕೊಂಡು ಬಿಟ್ಟವು ಧಾರವಾಡದಾಗ, ಐದು ಮುಚ್ಚಾವು. ಆ್ಯಕ್ಚುಲಿ ಶ್ರೀನಿವಾಸ್ ಥಿಯೇಟ್ರನ್ನ ನಾವು ಅಲ್ಲೇ ಯಾವುದು ಪ್ರೊಜೆಕ್ಟ್ರ್ ಇಲ್ಲಿ ನಾವೇ ಸ್ವಂತ ಪ್ರೊಜೆಕ್ಟ್ರು ಎಲ್ಲ ಅಲ್ಲೇ ಅರೇಂಜ್ ಮಾಡಿ ಅಲ್ಲೇ ವಿಶೇಷ ಪ್ರದರ್ಶನ ಅಂತ ಮಾಡಕತ್ತಿದ್ವಿ. ಇದಾದ ನಂತರ ಮತ್ತು ನೆಕ್ಸ್ಟ್ ಏನದಲ್ಲ, ಕರ್ನಾಟಕ ರಾಜ್ಯದಾದ್ಯಂತ ಈ ಧರ್ಮವೀರ ಬಿಡುಗಡೆ ಮಾಡ್ತೀವಿ. ಬಟ್ ಈಗ ಆ ಟಾಕೀಸ್ ಬಂದ್ ಆಗಿದ್ದನ್ನು ನಾವು ಬಾಡಿಗೆ ಕೊಡ್ತೇವೆ ಅದು ಅಂತ ಹೇಳಿ ಟಾಕೀಸ್ ಓಪನ್ ಮಾಡಿಸಿ ಈಗ ಈ ಪ್ರದರ್ಶನ ಮಾಡಕತ್ತಿದ್ದ ವಿಶೇಷ ಇಲ್ಲಿ ಧಾರವಾಡದೊಳಗೆ. ಅಂದ್ರೆ ಈ ಚಿತ್ರಮಂದಿರಗಳು ಉಳೀಲಿ ಅನ್ನುವಂಥ ನಿಟ್ಟಿನೊಳಗೆ ಉತ್ತರ ಕರ್ನಾಟಕದಲ್ಲಿ ಉಳೀಲಿ ಅನ್ನೋದು. ಈಗ ನಾವು ಐನಾಕ್ಸ್ ಒಳಗೆ ಮತ್ತು ಟಿ ವಿ ಒಳಗೆ ಮೊಬೈಲ್ ಒಳಗೆ ನೋಡಿದ್ರೆ ಆ ಫೀಲ್ ಬರೋದಿಲ್ಲ. ಟಾಕೀಸ್ನ್ಯಾಗ ನೋಡಿದ್ರೆ ಆ ಸಿನಿಮಾದ ಡೆಪ್ತ್ ಗೊತ್ತಾಗ್ತೈತಿ. ಅದಕ್ಕೆ ಇದನ್ನು ವಿಶೇಷ ಪ್ರದರ್ಶನ ಅಂತ ಒಂದು ವಾರ ಏಳನೇ ತಾರೀಕಿನಿಂದ ಶುಕ್ರವಾರ ಏಳನೇ ತಾರೀಕಿಂದ ಒಂದು ವಾರ ಪ್ರತಿ ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ಮತ್ತು ಸಂಜೆ ಆರು ಗಂಟೆಗೆ ಎರಡು ಪ್ರದರ್ಶನ ಮಾಡಕತ್ತೀವಿ. ಫಸ್ಟ್ ದಿವಸ ಹಂಗೆ ನಾವು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿ ಅದಕ್ಕೆ ಅರವಿಂದ್ ಗಲ್ಲದವರು ಮತ್ತು ಮಹಾಪೌರರು ಮತ್ತು ನಮ್ಮ ವೃತ್ತಿ ರಂಗಭೂಮಿ ಹಾಗೂ ಚಲನಚಿತ್ರ ನಟರಾಗಿರುವಂಥ ರಾಜು ತಾಳಿಕೋಟೆಯವರು, ಸವಿ ಸವಿತಾ ಅಮರ್ ಶೆಟ್ಟಿ ಅವರು, ಅಮೃತ್ ದೇಸಾಯಿ ಅವರು ಅವತ್ತಿನ ದಿವಸ ಸಾಂಕೇತಿಕವಾಗಿ ಬಂದು ಅದನ್ನು ಉದ್ಘಾಟನೆ ಮಾಡಿ ಈ ಚಲನಚಿತ್ರಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ. ಹೆಚ್ಚು ಹೆಚ್ಚು ಪ್ರಚಾರ ಆದರೆ ನಮ್ಮ ಧಾರವಾಡದ ಒಬ್ಬ ನಾಯಕ ನಟನಾಗಿ ಅಭಿನಯಿಸಿದಂತಹ ಧರ್ಮವೀರ ಚಿತ್ರ ನೂರು ದಿನ ಓಡಲಿ ಅನ್ನುವಂಥ ಎಲ್ಲ ಇದು ಬಂದಿದ್ದರಿಂದ ಅವಾಗ ಫುಲ್ ಕರ್ನಾಟಕ ರಾಜ್ಯಕ್ಕೆಲ್ಲ ಬಿಡುಗಡೆ ಮಾಡ್ತೀವಿ.
ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ರಿಲೀಸ್ ಮಾಡ್ತೀವಿ. ಬೆಂಗಳೂರು ಮಾಡ್ತೀವಿ.
ಈಗ ಮೊದಲು ಇಲ್ಲಿ ನಮ್ಮ ಧಾರವಾಡದವ್ರು ಅಷ್ಟರ ನೋಡಲಿ ಅಂತಂದು ಮತ್ತೀಗ ಅವು ಮತ್ತು ನಾವು ಎಷ್ಟು ಸಾಧ್ಯತೆ ಐತಿ ಅಷ್ಟು ಪ್ರಚಾರ ಮಾಡಕತ್ತೀವಿ. ಆದ್ರೆ ನಿಮ್ಮ ಪ್ರಚಾರದ ಮುಂದೆ ನಮ್ದು ಏನೂ ಆಗೋದಿಲ್ಲ. ಅದಕ್ಕೆ ನಿಮ್ಮ ಮೂಲಕ ಒಂದಿಷ್ಟು ಹೆಚ್ಚಿನ ಪ್ರಚಾರ ಆತಂದ್ರೆ ಈ ಚಿತ್ರ ಯಶಸ್ವಿ ಆಗ್ತೈತೆ ಅಂತಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಿರ್ಸಿ, ಬನವಾಸಿ, ಬೆಂಗಳೂರು.
ಬನವಾಸಿ.